ಜಯಲಕ್ಷ್ಮಿ, ಜಯಲಕ್ಷ್ಮಿ, ಲೇ.
ಏನು?
ಆಯ್ತು ಅಡುಗೆ?
ಹ್ಞೂ, ಮಾಡ್ತೇವ್ನಿ. ಇಟ್ಟು ದಿನ ತಿರುಗ್ಬೇಕು.
ಏನು ಸರ್ ಮಾಡಿದಿ?
ಬಸ್ಸಾರು ಮಾಡೇವ್ನಿ ಕಣ್ರಿ.
ನೋಡು, ಆಗಿದದ. ಅವ್ವ ಇನ್ನೂ ಬರ್ನಿಲ್ವಾ?
ಬಂದಿಲ್ಲ ಕಣಪ್ಪ, ಬಂದಿಲ್ಲ. ಮಗಳು ಮನೆಗೆ ಹೋಗವ್ರೆ, ಉಣ್ಕೊಂಡ್ ತಿನ್ಕೊಂಡು ಹಾಸ್ಕೊಂಡ್ ಕುಡ್ಸ್ಕೊಂಡು ಇದ್ಬಿಟ್ಟು ಬರ್ದಾನೆ, ಹಂಗೆ ಬಂದಾರ.
ಇಲ್ಲ ಇಲ್ಲಕ್ಕ, ಸುಮ್ಕಿರು. ಸೋಬೇಕನ್ ಕರ್ಕೊಬೋವ ಅಂತಂದೀನಿ. ಕರ್ಕೊಂಡು ಇವತ್ತು ಸಂಜೆ ಬರ್ತೀನಿ ಅಂತದೆ. ಅವಳಿಗೂ ಅಡುಗೆ ಮಾಡುವೆ.
ಬಂದ್ರು ಮಾಡ್ತೀನಿ, ಹಾಕು.
ಏ, ಬರ್ತದೆ ಕತೆ, ಅಡುಗೆ ಮಾಡು. ಸೋಬೆಗೆ ಬೈಲಿ.
ಏನು?
ನೋಡು ಸೋಬೆಗೆ, ನನ್ನ ತಂಗಿ ವರ್ಷ ಆದ್ಮೇಲೆ ಬರ್ತಾವಳೆ. ಅವಳಿಗೆ ಏನು ಮಾತಾಡಕ್ಕೆ ಹೋಗ್ಬೇಡ, ಬೇಜಾರು ಮಾಡಬೇಡ. ಅಪ್ರೂಪ್ ತಂಗಿ ನನ್ನ ತಂಗಿ ಬರ್ತಾವಳೆ, ಏನು ಮಾತಾಡಕ್ಕೆ ಹೋಗ್ಬೇಡ ಕಲೆ. ಎಷ್ಟು ದಿವಸ ಇರಲಿ, ಬೇಜಾರು ಮಾಡಬೇಡ. ಆಲೆ ಒಂದು ವರ್ಷ ಆಯ್ತು ನನ್ನ ತಂಗಿ ಬಂದು. ನೀನೇನಾದ್ರು ಮಾತಾಡಿದ್ರೆ ಹೊಂಟೋಯ್ತಾಳೆ ಅವಳು.
ಇದೊಳೆ ಸರಿ ಆಯ್ತಲ್ಲ. ನಾನು ನಿನ್ನ ಅದೇ ಮೇಲೆ ನಿಮ್ಮ ಬದಿ ಮೇಲೆ ಇದ್ದಾನ, ಯಾಕೆ ಹಿಂಗೆ ಆಡಿರಿ ನಾನು ಕಂಡ್ರೆ? ನಿನ್ನ ತಂಗಿ ಕರಿಬೇಡ, ಬಾವನ್ಸ್ಬೇಡ ಅಂತ ನಾನು ಹೇಳಿದನ? ಯಾವಾಗಾರು ಹೇಳ್ಕೊಟ್ಟಿದ್ದ ನಿನ್ಗೆ? ಇದೇ ನಿಂಗೆ ಯಾರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ. ಅಪ್ಪ, ಅತ್ತೆ ಬಂದದ?
ಉಂಟಲ್ಲ ಮಗ, ನಿಮ್ಮ ಅತ್ತೆ ಬರ್ತಾಳೆ.
ಅತ್ತೆ ಅಂದ್ರೆ ನಂಗೆ ಇಷ್ಟ. ಲೇ, ಹೋಗು ಕುತ್ಕೊಂಡು ಅದೇನು ಬರ್ಗಿರಿ ಹೋಗು, ಇಷ್ಟ ಕತೆ.
ಏ ಜಯಲಕ್ಷ್ಮಿ, ನನ್ನ ಮಾತು ಕೇಳು ನೀನು. ನಿಂದ ಅಮ್ಮಯ್ಯ ಅಂತೀನಿ, ಏನು ಮಾತಾಡಕ್ಕೆ ಹೋಗ್ಬೇಡ.
ನಾನು ತಲೆ ಕೆಟ್ಟೋಗಿದ್ದದ ನಿನ್ನ ತಂಗಿ ಮಾತಾಡಕ್ಕೆ? ನಾನು ಏನು ಮಾತಾಡಕ್ಕಿಲ್ಲ ಕಣಪ್ಪ, ಏನು ಮಾತಾಡಕ್ಕಿಲ್ಲ. ಒಳ್ಳೇದು ಮಾತಾಡಕ್ಕಿಲ್ಲ, ಕೆಟ್ಟದ್ದು ಮಾತಾಡಕ್ಕಿಲ್ಲ. ಕೆಲಸ ಮಾಡು, ಇಲ್ಲ ಅಂದ್ರೆ ನಾನು ಕರ್ಕೊಂಡೋಗಿ ಬಿಟ್ಬಿಡು. ನಿನ್ನ ತಂಗಿ ಎಷ್ಟು ದಿವ್ಸ ಕಟ್ಟಿರ್ತಾಳೆ ಇರಲಿ, ಅವಳು ಹೋದ್ಮೇಲೆ ಬೇಕಾದ್ರೆ ಬರ್ತೀನಿ, ಆಯ್ತಾ?
ನನಗೆ ಅನ್ನೊಂದ್ಲೇ ಈಗ ಏನು ಮಾಡೋಕ್ಕಾಗದವ? ನನ್ನ ತಂಗಿ ಕಷ್ಟ ಅಲ್ಲ ಅವಳೆ. ನೋಡಿ ನೋಡಿ ನಮಗೆ ಒಂಥರ ಬೇಜಾರು ಬಂದ್ಬಿಟ್ಟದೆ ಕಲೆ ನನಗೆ. ನೀನು ಏನಾದ್ರು ಅನ್ಕೋ, ನಮ್ಮ ಮನೆ ಬರ್ಬೇಕು ಸರಿಯಿಲ್ಲ ನಮಗೆ.
ಓಹೋಹೋ, ಮತ್ತೆ ದೊಡ್ಡ ಮನೆಗೆ ಮಾಡ್ತೀನಿ. ದೊಡ್ಡ ಮನೆಗೆ ಬದುಕು ಬಾಳೆಲ್ಲ ಇರತ್ತಕ್ಕೆ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ನನ್ನ ಮಕ್ಕಳು ಬಾಯ್ಗೂ ನನ್ನ ಬಾಯ್ಗುವೆ ಮಣ್ಣು ತುರುಕ್ತಲ್ಲ. ನಾ ಅದೇ ದುಡ್ಡ ಮಡಿಕೊಂಡಿದ್ರೆ ನನ್ನ ಮಗನಿಗೆ ಓದಕ್ಕಾಯ್ತಿತ್ತಿಲ್ವ? ಮುಂದಕ್ಕೆ ಜೀವನಕ್ಕಾಯ್ತಿತ್ತಿಲ್ವಾ? ಸಾಲ ಸೋಲ ಮಾಡಿ ಮದುವೆ ಮಾಡ್ದಲ್ಲ. ಏನು ನಿನ್ನ ತಂಗಿಗೆ ಬುಲ್ಗಾರ್ದಳ, ಅವಳ ಹೊಟ್ಟೆಲಿ ಒಂದು ಮಗ ಇರಕ್ಕೆ ಹೇಗೈತೆ ಇಲ್ಲ ಅಂದ್ಬಿಟ್ಟು ತೆಗ್ದು ಹೇಸ್ತವ್ರೆ. ತಿರ್ಗಾ ಮಾತಾಡ್ತೀಯ. ಅವಳು ಎಷ್ಟು ಮಾಡಿದ್ರು ಅಷ್ಟೇ, ನೀನು ಹುಡುಗ ದರದ್ರ ಅದು ಯಾವತ್ತಿದ್ರು ದರದ್ರ ದರದ್ರವೇ ಹೊರ್ತು ಇನ್ನೇನು ಇಲ್ಲ. ಅವಳಿಗೆ ತಂಗ್ಯಾಗ ಮಾಡ್ತೀನಿ ತಂಗ್ಯಾಗ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಬಾಯಿಗೆ ಮಣ್ಣು ಸುರಿದೆ ನೀನು. ನನ್ನ ಸಾಯ ಗಂಟ್ಲು ಮರೆಯಕ್ಕಿಲ್ಲ ಅದನ್ನ. ಅಲ್ಲ, ನನ್ನ ತಮ್ಮನ ಮದುವೆ ಮಾಡು ಅಂತ ಬೇಡ್ಕೊಂಡೆ ನಾನು. ಈಗ ನನ್ನ ತಮ್ಮನ ಮದುವೆ ಮಾಡಿದ್ರೆ ನನ್ನ ತಂಗಿ ಏನಾಗ್ಬಿಡ್ತಿತ್ತು? ಏನಾಗ್ಬಿಡ್ತಿತ್ತು? ನನ್ನ ತಮ್ಮ ಈಗ ನೋಡ್ಕೊತಿತ್ತಿಲ್ವ ಅಚ್ಚುಕಟ್ಟಾಗಿ? ಏನು ಕುಣ್ಕ ಕುಣ್ಕೊಂಡು ಮಾಡಿದ್ರೆ ದೊಡ್ಡ ಶ್ರೀಮಂತರಿಗೆ ಮಾಡ್ತೀನಿ ಅಂದ್ಬಿಟ್ಟು ಈಗ ಗೊತ್ತಾಯ್ತಾ ಯಾವ ಥರ ಆಯ್ತು ಅಂದ್ಬಿಟ್ಟು. ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ಅಂತ ಗಂಡಂಗೂ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ. ಬಿಕಾರಿ ಹಿಂಗೆ ಹೊಲ್ತ ಗುಡ್ಲಲ್ಲಿ ಬಿದ್ದವಳೆ. ನನ್ನ ತಮ್ಮ ಏನಾರ ಹಂಗೆ ಇರ್ಸ್ಕೊತಿದ್ನ? ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊಳ್ಳೋನು. ನನ್ನ ಮಾತು ಕೇಳ್ದನಿಯ. ಈಗ ನೋಡು ಯಾವ ಥರ ಆಯ್ತು ಪರಿಸ್ಥಿತಿ ಅಂದ್ಬಿಟ್ಟು.
ಅಯ್ಯೋ, ಏನು ಮಾಡೋಕ್ಕಾಗದು, ಎಲ್ಲ ಹಣೆ ಬರ. ನಾವೇ ಅಚ್ಚುಕಟ್ಟಾಗಿ ಸೇರಿಸ್ಬೇಕು ಅಂದ್ಬಿಟ್ಟು ಎಲ್ಲ ನಾನು ಮದುವೆ ಮಾಡಿದ್ದು. ಸಾಲ ಸೂಲ ಮಾಡಿ ಮಾಡ್ದು. ಆ ಭಗವಂತನಿಗೆ ಅದು ಏನಿತ್ತು ಪಾಪ, ಏನು ಮಾಡಿಯೇ ಬಿಡು. ಬಾವಾಜಿ ಪಾಪ ಒಳ್ಳೆಯವರಯ್ಯ, ಆದರೆ ಏನು ಮಾಡೋದು, ಅವ್ವನ್ಗೆ ಎದ್ರಕತ್ತಾರೆ.
ಅಯ್ಯಯ್ಯೋ, ಇನ್ನು ಕರದಿ ಬಾವನ್ಸರಿ ನೋಡಿವೆ ಬಾವ ಅನ್ಕೊಂಡು ಅವ್ನು ಹೇಗೈತೆ ಬೆಂಕಿ ಕಟ್ಕೊಂಡಿರೋ ಇರ್ತೀವಿ, ಬಾಳ್ಸಕ್ಕೆ ಹೇಗೈತೆ ಇಲ್ಲ ಬಿಡ್ಬಿಟ್ಟು ಇನ್ನೊಬ್ಬಳು ಕಟ್ಕೊಂಡವನೇ. ತಿರ್ಗಾ ನಿನ್ನ ನಾಚ್ಕೈಕು ನಿನಗೆ ಬಾವ ಅನ್ನಕ್ಕೆ. ಅವ್ವ, ಅತ್ತೆ ಬರ್ತದಲ್ಲ, ಏನ್ ಮಾಡೋದು? ಮಾಡ್ತೀನಿ ನಾಳಪ್ಪ ಹಾಕ್ವ ನಿಮ್ಮ ಅತ್ಗೂ ನಿನ್ಗುವೆ.
ಅಪ್ಪ ಬಾ ಕುತ್ಕೋ, ಊಟ ಮಾಡ್ದ? ಇಲ್ಲ ಕಣಪ್ಪ, ಊಟ ಅಡುಗೆ ಆಗಿದದ, ಇನ್ನೂ ಕರೆನಿಲ್ವಲ್ಲ.
ಅಯ್ಯ, ಇವತ್ತು ಅತ್ತೆ ಬರ್ತದೆ.
ಉಂಕನ್ ಮಗನೇ, ಬಪ್ಪ ಬಪ್ಪ ಇಲ್ಲಿ ಕುತ್ಕೋ. ಮಗನೇ, ಯಾಕಪ್ಪ ಸ್ಕೂಲ್ಗೆ ಹೋಗ್ಲಿಲ್ಲ ಇವತ್ತು?
ಲೇ, ಎದ್ ಬಾ ಮೂದೇವಿ, ಉಸಾರ್ಗೆ ಸರ್ ತಪ್ಪಿಯೇ.
ಅಯ್ಯೋ ಇದೆ ಕವ, ಯಾಕಂಗಂದಿಯೇ? ಯಾಕ್ಲೆ ಯಾಕಂಗಂದಿ? ಯಾರ್ಗಂಗಂತಿದಿ?
ಅಲ್ಲ, ನಿಮ್ಗೆ ಬುದ್ಧಿ ಇಲ್ವಾ ನಿಮ್ಗೆ? ಅಲ್ಲ, ಮಾವ ಕೆಂಪ ಕುಂತದೆ, ದುಂಡು ತಕ ಕುಣ್ಸ್ಕೊಂಡ್ ಕೂತಾರಲ್ಲ, ಹತ್ಕೊಂಡ್ರೆ ಏನ್ ಮಾಡ್ಬೇಕು?
ಇದೆ ಕವ ಹಿಂಗೆಲ್ಲ ಮಾತಾಡಿಯೇ? ಅಲ್ಲ ಕಲೆ, ಡಾಕ್ಟ್ರ್ ಹೇಳೋರು ಏನೂ ಇಲ್ಲ, ಅಂಥದ್ದೇನಿಲ್ಲ ಅಂತ.
ಅಂತದೇನಿಲ್ಲ ಅಂತ ಯಾವ ಹಾಸ್ಪಿಟಲ್ ಕರ್ಕೊಂಡೋಗಿ ಚೆಕಪ್ ಮಾಡ್ಸಿದ ಕಣೆ, ಅಂಥದ್ದಲ್ಲ ಅನ್ನಕ್ಕೆ. ಅದೇ ಬೇಕು? ದುಡ್ಡು ತಕ ಕುಣ್ಸ್ಕೋಬೇಕಾ? ಮಕ್ಕಳನ್ನ ದೂರ ನಿಂತ್ಕೊ ಮಾತಾಡೋಕ್ಕಾಗಕ್ಕಿಲ್ವಾ?
ಅಯ್ಯೋ ಹಾಂ ಸರಿ ಬಿಡವ, ತಪ್ಪಾಯ್ತು ಬಿಡು. ಹಾಂ ಅಯ್ಯಪ್ಪ, ಆಳ್ಮನೆ ಜನ್ಮ ಇರಬೇಡ್ದು ಕದ್ಬಿಡಿ ಅಂತ ಮಾತಾಡ ಕೇಳಿಸ್ಕೊಂಡು. ಲೈ ಓಲದೇನು ನೋಡಲ್ಲ, ಅಡುಗೆ ಮಾಡಲ್ಲ, ಹೋಗಿ ಒಳಗೆ. ಓ ಹೊತ್ಕೊಬಿಡ್ತಿತ್ತು ಕತೆ. ಅಲ್ಲ ಅಪ್ಪಂದೇನು ತಂಪ್ಕಾರಿಲ್ಲ, ಹೊತ್ಕೊಬಿಡ್ತದೆ ಏನಕ್ಕೆ?
ಓ, ಇಲ್ಲ ಅನ್ಕೊಂಡು ಬಾಯಿಗೆ ಬಾಯ ಕೊಟ್ಟು ಕೆಂಬುಡಿ ಕೆಂಬಿಸ್ಕೊಂಡು ನೀನು ಕುತ್ಕೊಂಡು ನನ್ನ ಮಗನ್ಗೆ ಕೇಳಿಯ ನೀನು? ಲೇ ಅಸಕ, ಎದ್ ಬಾ ಒಳಿಕೆ. ಆ ಮತ್ತ ಆತನ್ಗೆ ಅಕ್ಕಮ್ಮ ಬೈತದಿ, ಬಾ ಎದ್ದಿ ಅಂತ ಇರೋದು.
ಬಾಲ ಮಗ ಈ ಕಡೆಗೆ ಹೋಗೀಗ, ಹೋಗೋದೇನು ನೋಡು. ಅಪ್ಪ ಬೇಜಾರು ಮಾಡ್ಕೊಬೇಡಕನಪ್ಪ. ಅಯ್ಯೋ ಯಾವ ಬೇಜಾರು ಇಲ್ಲ, ಯಾವ ಬೇಜಾರು ಇಲ್ಲ ಕತ್ಬಿಡು ಮಗ. ಯಾಕೆ ಬೇಜಾರು ಮಾಡ್ಕೊಂಡು? ಬಾಡ್ಬನ್ ಕೋಪ ದವಡೆಗೆ ಮೂಲ ನನಗೆ. ಕೋಪ ಮಾಡ್ಕೊಂಡು ನಡ್ದದಪ್ಪ, ನಡ್ದದ. ಒಟ್ಟಿಗೆ ನನಗೆ ಇಟ್ಟೆ ಯಾರಿಕ್ಕರು ಏನಾರು ಯಾರಿ, ಅವಳನ್ನೇ ದಮ್ಮ ಅನ್ಬೇಕು, ಅವಳನ್ನೇ ಕಾಲು ಕಟ್ಟಬೇಕು. ಒಬ್ಬ ಮಗ ಮಗ ಅಲ್ಲ, ಒಂದು ಕಣ್ ಕಣ್ಣಲ್ಲ ನನಗೆ ಬಂದಿದ್ದನ್ನು ಬೋಸ್ನೇ ಬೇಕು ಬಿಡು. ಅಯ್ಯೋ ಎಲ್ಲ ಹಣೆ ಬರ, ಹಣೆ ಬರ ಕಣಪ್ಪ.
ತಾತ ಬೇಜಾರ್ ಮಾಡ್ಕೋಬೇಡ ತಾತ.
ಅಪ್ಪ ನನ್ನ ತಗ ಬರ್ಬೇಡಕನ್ ಮಗನೇ, ನೀನು ದೂರದಲ್ಲೇ ಕುತ್ಕೊಂಡು ಮಾತಾಡು. ಅದು ಯಾಕೆ ಬಯಸ್ಕೊಂಡು ನಿಮ್ಮ ಅವ್ನ ಕೈಲಿ? ಹ್ಞೂ, ದೂರದಲ್ಲೇ ಕುತ್ಕೊಂಡು ಮಾತಾಡು ಮಗನೇ ನೀನು. ಅಪ್ಪ ಬೇಜಾರು ಮಾಡ್ಕೊಬೇಡಕನಪ್ಪ, ಅವಳಿಗೇನ ಬುದ್ಧಿ ತಿಳಿಯಕ್ಕಿಲ್ಲ.
ಅಣ್ಣ ಅಪ್ಪ.
ಮಗ ಈಗ ಬಂದವ?
ಕಣಣ್ಣ ಈಗ ಬಂದೆ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ಬಾ ಒಳಿಕೆ ಹೂವ, ಬಾ ಬಾ ಮಗಳೇ. ಎಲ್ಲ ನಿಮ್ಮ ಅವ್ವ?
ಅವ್ವ ಅವ ಅಕ್ಕ ಕರೀತು, ಅಲ್ಲಿ ಕೂದ್ ನಿಂತ್ಕ ಮಾತಾಡ್ತದೆ.
ಬಾ ಬಾ ಬಾ.
ಅತ್ತೆ ತಂದಾಗಿದ್ದೀಯಾ ಅತ್ತೆ? ಹ್ಞೂ ಚೆನ್ನಾಗಿವ್ ನಿಮಗ್ನೆ. ಅಣ್ಣ ಅದ್ ಕೇಳ.
ಒಳಗದೆ ನೋಡವ.
ಅದಕ್ಕೆ ಚೆನ್ನಾಗಿದ್ದೀರಾ? ಈಗ ಬಂದ? ಹ್ಞೂ ಅದಕ್ಕೆ ಚೆನ್ನಾಗಿದ್ದೀರಾ? ನಮ್ದು ಏನ್ ಚಂದವ, ನೀನ್ ಚೆನ್ನಾಗಿರ್ಬೇಕು. ಅಪ್ಪ ಚೆನ್ನಾಗಿದ್ಯಾ?
ಹ್ಞೂ ಹ್ಞೂ ಚೆನ್ನಾಗಿರಿ ಕಣವ, ಚೆನ್ನಾಗಿವ್ನಿ. ಇನ್ನೇನು ಮಗ, ಏನು ಚೆನ್ನಾಗಿದ್ದೀಯ ಅಂತ ಕೇಳಂಗೂ ಇಲ್ಲ ಬಿಡು, ನೋಡ್ರು ಗೊತ್ತಾಯ್ತದಲ್ಲ.
ಅಯ್ಯೋ ಏನಣ್ಣ ನನಗೆ ಏನಾಗಿದ್ದದು? ಹ್ಞೂ ಚೆನ್ನಾಗಿ ಅವನಿಕ ಸುಮ್ಕಿರು. ಮಗ ಅಸಕ ಬಪ್ಪ ಇಲ್ಲಿ. ಅತ್ತೆ ಅತ್ತೆ, ನಿನ್ನ ಅತ್ತೆಲಿ ಪಾಪು ಯಾವಾಗ ಉದೋದು? ನಾನು ಪಾಪುನ ಮದ್ವೆ ಆಯ್ತೀನಿ, ಅತ್ತೆ ಮಗಳನ್ನ.
ಲೋ ಮಗ ಕರ್ಕಲ್ಲ ಕರ್ಕಲ್ಲ ಅಸೋಕ.
ಏನಪ್ಪ?
ಎಷ್ಟು ಸತಿ ಹೇಳಿದ್ದಾನು ಹಂಗನ್ಬೇಡ್ದು ಅಂತ. ಓ ಹಂಗನ್ಬೇಡ್ದು ಕಣಪ್ಪ, ಅತ್ತೆಗೆ ಬೇಜಾರಾಯ್ತದೆ.
ಅದಕ್ಕೆ ಬೇಜಾರಾದದ್ದು? ಅತ್ತೆ ಹೊಟ್ಟೆಲಿ ಪಾಪು ಹಾಗೆ ಆಯ್ತದೆ, ನನ್ನ ಮದ್ವೆ ಹಾಗೆ ಆಯ್ತೀನಿ.
ಸುಮ್ಮನಿಲ್ಲ ನೀನು ಬಾಯಿ ಮುಚ್ಕೊಂಡು, ಇದೇನು ದಿಕ್ ಪ್ರಸಂಗತನ ಓದ್ತದೆ.
ಅಣ್ಣ ಮಗಿಗೇನು ಗೊತ್ತಾದದು? ಬುಡಣ, ಬೈಬೇಡ. ಅದಕ್ಕೆ ಏನು ಗೊತ್ತಾದದು? ಬುಡಣ, ಏನು ಮಾತಾಬೇಡ.
ಯಾವಾಗಲೂ ಹಿಂಗೆ ಮಾತಾಡ್ತದೆ ಕಣ್ಮಗ ಇದು. ಏಯ್.
ಅಪ್ಪ, ಇರೋದು ಎಲ್ಲಿದು? ನಾನು ಅತ್ತೆ ಮಗಳನ್ನೇ ಮದ್ವೆ ಆಗೋದು.
ಅಯ್ಯೋ, ಹ್ಞೂ ಆಯಿತು, ದೇವ್ರ ದಯದಿಂದ ಆಲಿ ಬಿಡ್ಲಾ. ಹ್ಞೂ ಆಗುವೆ ಬಿಡು, ಭಗವಂತನ ದಯೆಯಿಂದ ಏನೋ ಒಂದು ಒಳ್ಳೇದಾಲಿ. ಹ್ಞೂ ಆಗುವೆ, ಹೋಗಿ ಆಟಾಡು.
ನಾನು ಎಲ್ಲೂ ಆಯ್ಕಿಲ್ಲ, ಅತ್ತೆ ತಾವಿರ್ತೀನಿ.
ಇನ್ನೇನವ, ನಿನ್ನ ಗಂಡ ಬಂದ್ಗಿಂದಿತ್ತ ಹೊಲ್ತಕ್ಕೆ?
ಇಲ್ಲ ಕಣಪ್ಪ, ಬಂದಿಲ್ಲ ಅವರು.
ಅಲ್ಲ ಕಣವ, ನಾವು ಯಾಕೆ ಹಿಂಗೆ ಆಡ್ತಾಯಿದ್ದೀ ಮಗ ಸೊಬಗೆ? ನಿಂಗೆ ಎಷ್ಟು ಸತಿ ಹೇಳೋಣ ನಾನು, ಯಾವ ತಾವು ಸವಾಸನೂ ಬೇಡ, ಬಂದು ನೀನು ಸುಮ್ಮನೆ ಇಲ್ಲಿ ಇದ್ಬಿಡವ ಅಂದ್ರುವೆ ಹೇಳಿದ ಮಾತನ್ನೇ ಕೇಳೋಲ್ಲ ಏನ ನೀನು? ಯಾಕವ, ಯಾಕಂಗೆ ಅಡಿಗೆ ನೀನು? ಏನೋ ಒಂದು ಮುದ್ದೆ ಇಟ್ಟು ಉಣ್ಕೊಂಡು ಕೆಲಸ ಮಾಡ್ಕೊಂಡು ಇದ್ರೆ ಹಾಕಿವ. ಯಾವ ಸಿರಿ ಸಂಪತ್ತಿಗೆ ಅಂತ ಓದಿ ಮಗ ನೀನು? ಯಾಕೆ ಅಲ್ಲಿ ವನವಾಸ ಹತ್ಬೇಕು ಅನ್ನೋದು ಏನಿದದು? ಇದ್ಬಿಡಿಲ್ಲಯ್ಯ.
ರೀ ರೀ, ಎದ್ ಬಂದಿರ ಒಳಗೆ?
ಯಾಕೆ?
ಬನ್ನಿಲಿ, ಅದೇನೋ ಮೇಲದ ದಬ್ಬ ತಕೊಂಡ್ ಬನ್ನಿ ಇಲ್ಲಿ ಕೆಳಕ್ಕೆ.
ಅದೇನು ನೋಡಲ್ಲ ಮಗ, ಅದೇನು ತಕೊಡೋಗು.
ಅಲ್ಲ, ಏನ್ ಮಾಡಕ್ ಕೆಲ್ಸಿಲ್ವಾ? ಅದೇನು ಹುಚ್ಚ ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಅವಳನ್ನೇ ಮಾಡಕ್ಕೆ ಇಸ್ಕೊಂಡು ಇಲ್ಲಿ? ಓ, ಬಂದ್ಲು, 2 ದಿವಸ ಇರಬೇಕು, ಹಬ್ಬ ಮುಗಿಸ್ಕೊ ಹೋಗ್ಬೇಕು ಅಷ್ಟೇ. ಅದು ಬಿಟ್ಟು ಹರಿಕತೆ ಊತ ಕುಂತಿದ್ದಿ ಎಲ್ಲ ಕೂತ್ಕೊಂಡು ಬಾಯಿ ಮುಚ್ಕೊಂಡು. ಅದೇನು ನಿನ್ ಬಂಗಾರ ನೋಡೋಗು ನೀನು.
ನನ್ನ ತಂಗಿ ನೋಡ್ಲೆ, ಹೆಂಗೆ ಸ್ವರ್ಗ ಹೋಗಿದ್ದಳು, ಮಾರಾಣಿ ಹೆಂಗಿದ್ಲು, ಹಿಂಗೆ ನೋಡಿ ಹೆಂಗೆ ಕಾಣ್ತಾಳೆ.
ಅವಳ ಹಣೆ ಬರ್ಕ ಅವಳು ಹಣೆ, ನಾವೇನು ಮಾಡೋಕ್ಕಾಯ್ತದ ಅದಕ್ಕೆ? ಹಾಂ, ಮಾಡಿಲ್ವ ಸಾಲ ಸೋಲ ಮಾಡಿ ಏ ನನ್ನ ತಂಗಿ ರಾಣಿ ಹೆಂಗಿರ್ಬೇಕು ಅಂದ್ಬಿಟ್ಟು ಮಾಡ್ದಲ್ಲ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತಾರೆ, 3 ದಿವಸ ಬಂದವಳೆ, 3 ದಿವಸ ಇದ್ಬಿಟ್ಟು ಹಬ್ಬ ಮುಗಿಸ್ಕೊ ಹೋದ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಕೆರಕಿಲ್ಲ.
ಸಿಕ್ಕರೆ ಮತ್ತೆ ಮಾತಾಡು, ನನ್ನ ತಂಗಿ ಕೇಳಿಸ್ಕೊಂಡು ತಪ್ಪು ತಿಳ್ಕೊತಾಳೆ, ಬೇಜಾರು ಮಾಡ್ಕೊತಾಳೆ.
ಯಾವಳ ಯಾವಳ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಳಕ್ಕಾಕಿಲ್ಲ. ಸುಮ್ಮನೆ ನೀನು ಬೇರೆ ಮಾತುಗಳು ಮಾತಾಡು. ಇರು ಇರು ಅನ್ಕೊಂಡು ಜೀವ ತೆಗಿಬೇಡ ಅವಳನ್ನ. ಅದೇನೋ ಅಂತಿದ್ರಂತೆ, ನಮಗೆ ತಿನ್ನಕ್ಕಿಟ್ಟಿಲ್ಲ, ಅವಳು ಬೇರೆ ಇಸ್ಕೊಂಡನಂತೆ.
ಹ್ಞೂ, ಆಯಿತು ಆಯಿತು, ಸುಮ್ಕಿರು. ಅದೇನೋ ಹಸಿಟ್ಟಿನ ಡಬ್ಬ ಮೇಲಿತ್ತು ಕಣವ, ಅದನ್ನ ಕೆಳಗೆ ತಕೊಡು ಅಂದ್ಬಿಟ್ಟು ಕರ್ದಿದ್ಲು ಅದಕ್ಕೆ.
ಸರಿ ಬಿಡೋಣ ಅಣ್ಣ, ನಾನು ಇರೋಕ್ಕಾಕಿಲ್ಲ, ಹಬ್ಬದ ಮಾರನಾಗೆ ಹೊಂಟೋಯ್ತೀನಿ.
ಅದೇ ಕಂಗಂದಿಯೇ, ಇರು ಒಂದು 4 ದಿವಸ ಹೋಗಿವಂತೆ.
ಇಲ್ಲ ಇಲ್ಲ, ಹಬ್ಬ ಮುಗಿಸ್ಕೊಂಡು ಹೊಂಟೋಯ್ತೀನಿ, ನನಗೆ ಇರೋಕ್ಕಾಯ್ಕಿಲ್ಲ ಅಣ್ಣ. ಅಲ್ಲಿ ನಮ್ಮ ಬದುಕು ಬಾಳ್ ನೋಡ್ಬೇಡ್ದ?
ಹ್ಞೂ ಆಯಿತು ಬಿಡವ, ಆಯಿತು. ಹಬ್ಬ ಕಳೆ ಗಂಟ ನಗ್ನಗಿತ್ತ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.